Hi hello, hope you guys ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೋತೀನಿ. ಇವತ್ತು ಗೋಧಿ ಹಿಟ್ಟಿನಿಂದ ಒಂದು ಸ್ವೀಟ್ ಹೆಂಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಯಾವಾಗಲೂ ಒಂದೇ ರೀತಿ ಸ್ವೀಟ್ ತಿಂದು ತಿಂದು ಬೋರಾದಾಗ ಹೆಂಗೂ ಮನೇಲಂತೂ ಗೋಧಿ ಹಿಟ್ಟಿದ್ದೇ ಇರುತ್ತೆ, ಅದರಿಂದ ಯಾವ ಥರ ಸ್ವೀಟ್ ಮಾಡೋದು ಈಸಿಯಾಗಿ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಬೌಲಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಚಿಕ್ಕ ಬೌಲಷ್ಟು ಸಕ್ಕರೆ, ಚಿಕ್ಕ ಬೌಲಷ್ಟು ಕಡಲೆ ಹಿಟ್ಟು, ಸ್ವಲ್ಪ ಬಾದಾಮಿ ಚೂರು ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಗ್ಲಾಸಷ್ಟು ಹಾಲು ತೊಗೊಂಡಿದ್ದೀನಿ. ಸ್ವಲ್ಪ ಕೆನೆ ಇರಬೇಕು, ಕೆನೆ ಇದ್ದಿದ್ದಂಥ ಹಾಲು ತೊಗೊಳ್ಳಿ. ಸ್ವಲ್ಪ ಏಲಕ್ಕಿನ ಪೌಡ್ರ್ ಮಾಡಿಲ್ಲ, ಸ್ವಲ್ಪ ಈ ಥರ ಇರಬೇಕು, ಪೌಡ್ರ್ ಮಾಡಬಾರ್ದು, ಈ ಥರನೇ ಇರಬೇಕು. ಅಲ್ಲಿ ಚೆನ್ನಾಗಿ ಕಾಯಲಿ. ಕಾದ್ಮೇಲೆ ಹಾಕ್ಕೊಂಡಿದ್ದೀನಿ. ನಂತರ ಒಂದು ಸ್ಪೂನಷ್ಟು ತುಪ್ಪ ಹಾಕೋಣ. ತುಪ್ಪದಲ್ಲೇ ಮಾಡಿದರೆ ಅಷ್ಟು ಟೇಸ್ಟ್ ಬರಲ್ಲ, ಗಟ್ಟಿಯಾಗೋ ಸಾಧ್ಯತೆ ಇರುತ್ತೆ. ಸೊ ತುಪ್ಪ ಎಣ್ಣೆ ಮಿಕ್ಸ್ ಮಾಡಿ ತಗೊಳ್ಬೇಕು. ಇವಾಗ ಗೋಧಿ ಹಿಟ್ಟನ್ನ ಹಾಕೋಣ. ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಈ ಥರ ಹುರ್ಕೋಬೇಕು. ಸ್ವಲ್ಪನೂ ವಾಸನೆ ಇರಬಾರ್ದು, ಇಲ್ಲಾಂದರೆ ನಮ್ಮ ಸ್ವೀಟು ಚೆನ್ನಾಗಿ ಬರಲ್ಲ. ಕಲರ್ ಚೇಂಜ್ ಆಗುತ್ತೆ, ಅದ್ರ ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಕಲರ್ ಚೇಂಜ್ ಆಗಿದೆ. ಚೇಂಜ್ ಆದಮೇಲೆ ಕಡಲೆ ಹಿಟ್ಟು ಹಾಕೋಣ. ಅದು ಸ್ಮೆಲ್ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಈ ಥರ ಹುರ್ಕೋಬೇಕು. ನೋಡಿ ಯಾವ ಥರ ಕಲರ್ ಚೇಂಜ್ ಆಗ್ತಿದೆ ಅಂತ ನೋಡಿ. ತಳ ಸ್ವಲ್ಪನೇ ಹಿಡ್ಕೊಳ್ಳಲ್ಲ, ಆವಾಗಲೇ ಗೊತ್ತಾಗುತ್ತೆ ಇದಕ್ಕೆ ರೆಡಿ ಆಗ್ತಿದೆ ಇವಾಗ ಅಂತ. ಇವಾಗ ಫ್ರೈ ಆಯಿತು. ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಇದನ್ನು ಪ್ಲೇಟಿಗೆ ಹಾಕ್ಕೊಳ್ಳೋಣ. ಇವಾಗ ಕೆನೆ ಇರೋಂಥ ಹಾಲು ತೊಗೊಂಡಿದ್ದೀನಿ. ಆಗಲೇ ಸಕ್ಕರೆ ಇಟ್ಕೊಂಡಿದ್ವಲ್ಲ, ಸಕ್ಕರೆ ಹಾಕೋಣ. ಚೆನ್ನಾಗಿ ಕುದಿ ಬರಬೇಕು. ಸಕ್ಕರೆ ಎಲ್ಲ ಕರಗಲಿ. ಸಕ್ಕರೆ ಎಲ್ಲ ಕರಗಿದ ಮೇಲೆ ಗೋಧಿ ಹಿಟ್ಟು ಹಾಕ್ಕೊಳ್ಳೋದು. ಇವಾಗ ನೋಡಿ ಚೆನ್ನಾಗಿ ಕುದಿ ಬರ್ತಿದೆ. ಇವಾಗ ಇದನ್ನು ಹಾಕೋಣ. ಗಂಟು ಆಗದೆ ರೀತಿ ಮಿಕ್ಸ್ ಮಾಡ್ಕೋಬೇಕು. ಗಂಟು ಬೇಗ ಆಗುತ್ತೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪನೂ ಗಂಟು ಆಗದೆ ರೀತಿ ನೋಡ್ಕೋಬೇಕು. ತಳ ಬಿಟ್ಕೊಳ್ಳುತ್ತೆ, ಯಾವ ರೀತಿ ಬಿಟ್ಕೊಳ್ಳುತ್ತೆ ಅಂತ ಇವಾಗ ನೋಡಿ ಹೆಂಗೆ ತಳ ಬಿಟ್ಕೊಳ್ತಾ ಇದೆ ಅಂತ ಈ ಥರ ಕಲಿಸ್ತಾನೇ ಇರಬೇಕು, ಇಲ್ಲಾಂದರೆ ಸೀದೋಗೋ ಚಾನ್ಸ್ ಇರುತ್ತೆ. ಅದಕ್ಕೆ ದಪ್ಪ ಇರೋ ಕಡಾಯಿಯಲ್ಲೇ ಮಾಡಬೇಕು ಇದನ್ನು. ಇರೋ ಕಡಾಯಲ್ಲಿ ಮಾಡಿದರೆ ಬೇಗ ಸೀದೋಗುತ್ತೆ. ಇವಾಗ ಇದು ಆಲ್ಮೋಸ್ಟ್ ರೆಡಿ ಆಗಿದೆ. ಅಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕೋಣ. ಇದನ್ನು ಚೆನ್ನಾಗಿ ಆರಕ್ಕೆ ಬಿಡೋಣ. ಈ ಥರ ಸ್ವಲ್ಪ ಆರಕ್ಕೆ ಬಿಡಬೇಕು. ಆವಾಗ ಸ್ವಲ್ಪ ತುಪ್ಪ ಇಟ್ಕೊಂಡಿದ್ದೀನಿ, ಉಂಡೆ ಥರ ಕಟ್ಕೊಳ್ಳಿಕ್ಕೆ. ಎಷ್ಟು ಈಸಿಯಾಗಿ ಕ್ವಿಕ್ಕಾಗಿ ಜಸ್ಟ್ ಒಂದು ಬೌಲಲ್ಲಿ ಇಷ್ಟು ಸ್ವೀಟ್ ರೆಡಿ ಆಯಿತು. ಸೊ ನೀವು ಟ್ರೈ ಮಾಡಿ ಒಂದು ಸರಿ.